ನಂಗೆ ಚಪ್ಪಲಿ ಹೊಡೆದಿದ್ದಲ್ಲ ಈ ನನ್ನ ಮಗ. ಐತಿ ಇವತ್ತು ಬುಡಕ್ಕಿಲ್ಲ, ಐತಿ ಐತಿ. ಇವಳು ಎಂಟ್ರುಗ ಸರಿಯಾಗಿ ಮಾಡಿದ್ರ ಮುಚ್ಕೊಂಡು ಕುಂದ್ರತಾನ. ಎತ್ತಾಕೊಂಡೋಗಿ ಇವತ್ತು ಕೆಡ್ಸೋದೇ ಇವಳನ್ನ, ಬುಡಕ್ಕಿಲ್ಲ ಮಾತ್ರ.
ಏ ಏ, ತಿಕ್ಕಡ ಬಿಡು, ಎದಕ್ಕೆ ಹಿಡ್ಕೊಂಡು ಏನೋ ನಮ್ಮ ಎದಕ್ಕೆ ಹಿಡ್ಕೊಂಡು ಅಯ್ಯೋ ಬಿಡು ಬಿಡು.
ಏನೇ ಏನೇ ಅನ್ಕೊಂಡ್ರ ನಿನ್ ಗಂಡ ನನ್ನನ್ನ ನನಗೆ ಹೊಡಿತಾನೆ ಚಪ್ಪಲಿಲಿ? ಐತಿ ಬಾರಿ, ನಿನ್ನ ಇವತ್ತು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಬಾ ಐತಿ.
ಅತ್ತೆ ಮಾವ ಬನ್ನಿ, ಮಾವ ಬನ್ನಿ, ಅತ್ತೆ ಅತ್ತೆ ಮಾವ ಸುಂದ್ರ.
ಯಾವತ್ತೇನೆ ಯಾವ ಮಾವನೇ ಯಾರು ಇಲ್ಲ ಕಣೆ, ಅದಕ್ಕೋ ಬಂದಿರೋದು ನಾನು. ಮಾತಾಡ್ತೀಯನೇ ಮಾತಾಡ್ತೀಯ, ಐತಿರು ನಿನ್ಗೆ ಐತೆ ಇರೇ.
ಅಯ್ಯೋ ಒಂಟೋಗ ಒಂಟೋಗ, ಮನೆಯಾಳ ಎದಕ್ಕೋ ಬಂದೀಯಾ ಬಿಡು, ನಾನೇನೋ ಮಾಡೇನಿ ನಿಂಗೆ ಬಿಡು. ಸುಂದ್ರ ಸುಂದ್ರ ಯಾರು ಕಾಪಾಡಿ ಕಾಪಾಡಿ ಅಯ್ಯಮ್ಮ.
ಏನೇ ಏನೇ ಯಾರೇ ಬಂದು ಕಾಪಾಡ್ತಾರ ನಿನ್ನ? ಯಾರು ಕಾಪಾಡ್ತಾರೆ? ಯಾರು ಕಾಪಾಡುವಂಗವ್ರೆ? ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಲ್ಲ ಬಾ ಐತಿ ನಿನ್ಗೆ.
ಆಂಟಿ ಯಾರು ಕಾಪಾಡಿ ಆಂಟಿ, ಈ ಅಣ್ಣ ಬಂದು ಏನೇನೋ ಮಾಡ್ತಾನೆ, ಕಾಪಾಡಿ ಕಾಪಾಡಿ ಯಾರು ಕಾಪಾಡಿ.
ಏಯ್ ಬಿಡೋ ನನ್ನ ಸೊಸೆನಾ, ಬಿಡೋ ನನ್ನ ಸೊಸೆನಾ, ಯಾರೋ ನೀನು, ಬಿಡೋ ಬಿಡೋ.
ಮಾವ ಮಾವ ಬಿಡ್ಸಿ ಮಾಮ ಬಿಡ್ಸಿ ಮಾಮ, ಇವನು ಕಂಟಿ ಅಂತೇಳಿ ಮಾಮ ಹೊಡ್ಸಿದ್ದಲ್ಲ ಅಪ್ಪ, ಇದು ಇವನು ಸುಂದ್ರ ಹೊಡೆದಿದ್ದಲ್ಲ ಅವನೇ ಅವನೇ ಇವನು ನನ್ನ ಹತ್ರ ಬಂದು ಏನೇನೋ ಮಾಡ್ತಾನೆ, ಬಿಡ್ಸಿ ಮಾಮ ಬಿಡ್ಸಿ ಮಾಮ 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 ಬಿಡ್ಸಿ ಮಾಮ.
ಬಿಡೋ ಪುಟ್ಟ ಇದ್ನೆ ನನ್ನ ಸೊಸೆಯಾ, ಬಿಡೋ, ಎದಕ್ಕೋ ಹಂಗೆ ಹಿಡ್ಕೊಂಡು ಬಿಡೋ ಬಿಡೋ, ಏ ಲೌಡಿ ಮಗನ ಬಿಡು, ನನ್ನ ಸೊಸೆನ ಹಿಡ್ಕೊಳ್ಳೋಷ್ಟು ದಿಮಾಕ್ ಬಂದ್ಬಿಡ್ತಾ ಬಿಡೋ. ಏಯ್ ಏಯ್ ನಿಂಗೇನು ಗೊತ್ತು ನಿಂಗೇನು ಗೊತ್ತು? ನನಗೆ ನನಗೆ ಚಪ್ಪಲಿ ಹೊಡಿತಾನೆ ನಿನ್ ಮಗ, ನನಗೆ ಚಪ್ಪಲಿ ಹೊಡಿತಾನೆ, ಅದಂಗೆ ಬಿಟ್ಬಿಡ್ಲಿ ಅದಂಗೆ ಬಿಟ್ಬಿಡ್ಲಿ, ನಿನ್ಗೂ ಹೊಡಿತೀನಿ ನಿನ್ನ ಮಗಂಗೂ ಹೊಡಿತೀನಿ, ಬಿಡಕ್ಕಿಲ್ಲ ಮಾತ್ರ ಇವತ್ತು ಇಬ್ರನ್ನು ಸಾಯಿಸ್ಬೇಕಂತಾನೆ ಬಂದೀನಿ. ಏನ್ಲೇ ಏನು ಹಾ ಮನೆ ಹತ್ರ ಯಾರು ಇಲ್ಲ ಅಂತೇಳಿ ನನ್ನ ಹೆಂಡ್ರು ಎಲ್ಲ ಹೊಲಕ್ಕೆ ಹೋದಾಗ ನನ್ನ ಸೊಸೆ ಮೇಲೆ ಕಣ್ಣಾಕಕ್ ಬಂದಿಯೇನೋ, ಅದು ಹೆಂಗೋ ಕಣ್ಣಾಕಕ್ ಬಿಟ್ಬಿಡ್ತಾರ ನಿನ್ನ. ಏ ಲೌಡಿ ಮಗನ ನೀನ್ ಹೆಂಗ್ ಬಿಡ್ತಾರ? ಐತಿರೋ ಐತಿರೋ. ಏನಮ್ಮ ಪುರೋಹಿಣಿ, ಮೊದಲು ಓಡೋಗಿ ಸುಂದರನ್ ಕರ್ಕೊಂಬರೋಗು, ಎಲ್ಲೂ ಹೋಗಿರಕ್ಕಿಲ್ಲ, ಇದೇ ಊರಾಗ ಕತ್ತೆ ಹಾಲು ಮಾರ್ಕೊಂಡು ನಿಂತಿರ್ತಾನ, ಅಲ್ಲಿ ಸರ್ಕಲ್ ಹತ್ರ ಎಲ್ಲಾರು ಇರ್ತಾನ, ಓಡು ಓಡು ಕರ್ಕೊಂಬರೋಗಿ, ನನ್ನ ಮಗಂಗೆ ಐತಿ ಓಡು.
ಸರಿ ಮಾಮ ಆಯ್ತು, ಸುಂದ್ರನ್ ಕರ್ಕೊಂಬರ್ತೀನಿ ರೀ. ಈ ಹುಚ್ಚ ನನ್ನ ಮಗ ಸರಿ ಇಲ್ಲ, ನನ್ನೇ ಏನು ಕೆಡ್ಸಕ್ ಬಂದಿರಂಗ ಅವನೇ, ಇವನು ಬೇಸಿಲ್ಲ ಮಾಮ, ಕರ್ಕೊಂಬರ್ತೀನಿ ಇರು ಸುಂದ್ರನ್ನ.
ಬಿಡೋ ಬಿಡೋ, ಇಲ್ಲಾಂದ್ರೆ ನೋಡು ಚೂರಿ ತಗ ಚುಚ್ಚು ಬಿಡ್ತೀನಿ, ನನ್ನ ಹತ್ರ ಚಾಕು ಐತೆ ಚುಚ್ಚು ಬಿಡ್ತೀನಿ ಬಿಟ್ಬಿಡು ಅಂತ ಹೇಳಿದ್ದು. ಬಿಡೋ ನನ್ನ, ಎದಕ್ಕೋ ಹಿಂಗ್ ಇಟ್ಕೊಂಡಿಯಾ? ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಓಡ್ತಾವಳೆ, ಬಿಡೋ ಬಿಡೋ. ಏನೋ ಬೊಡ್ಡೆ ಇದ್ನೆ ನಿನ್ಗೆ, ಏನ್ ಬಂದಿರೋದು? ಹಾ ತಪ್ಪು ಮಾಡಿದ್ಯಾ ಅದಕ್ಕೆ ಹೊಡೆದವನೆ ನನ್ನ ಮಗ, ಏನ್ ಸುಮ್ಮನೆ ಹೊಡೆದವನೆ ನಿನ್ಗೆ? ತಪ್ಪು ಮಾಡ್ತೀಯ ಇನ್ನೊಂದ್ಸರಿ ನೀನು, ಅದ್ರಲ್ಲಿ ಬೇರೆ ನನ್ನ ಮಗನ ಮೇಲೆ ದರ್ಪ ತೋರಿಸ್ತೀಯ. ಐತಿರೋ ಬತ್ತಾನೆ ನನ್ನ ಮಗ ಬತ್ತಾನೆ ಇರೋ ನಿನ್ಗೆ. ಬಿಡೋ ಬಿಡೋ, ನನ್ನ ಮೇಲೆ ದರ್ಪ ತೋರ್ಸಕ್ ಬರ್ಬೇಡ. ಚಂದ್ರ ಚಂದ್ರಶೇಖರ ನಾನು ಗೊತ್ತಿಲ್ಲ ತಾನೇ, ಏನ್ ಹೇಳು ಚಂದ್ರಶೇಖರ ಚಂದ್ರನ, ಸುಮ್ಮನೆ ಎತ್ತು ಬಿಡು ಕೈನ, ನಾಟಕ ಮಾಡಕ್ ಬರ್ಬೇಡ ನನ್ನ ಹತ್ರಕ್ಕ, ಎತ್ತ ಕೈನ ಎತ್ತೋ, ಏ ಲೌಡಿ ಮಗನ ಬಿಡು. ಏಯ್ ಹೆಂಗ್ ಬಿಟ್ಬಿಡ್ಲಿ ಹೆಂಗ್ ಬಿಟ್ಬಿಡ್ಲಿ, ಇರು ನಿನ್ಗೈತಿ, ಇರೋ ಇರೋ ನಿಂಗೈತಿ. ಚಪ್ಪಲಿ ಹೊಡಿಸ್ತೀಯಲ್ಲ ನಿನ್ ಮಗಂಗ, ನೀನು ದರ್ಪ ತೋರಿಸ್ತೀಯಲ್ಲ ನಿನ್ ಮಗ ಒಳ್ಳೆಯವನಂತೇಳಿ, ಐತಿರು ಐತಿರು. ಅರೇ ಕೂಗಡಲಿ ಊರೇ ಓರಡಲಿ, ನಾನು ಕತ್ತೆ ಹಾಲು ಮಾರಿ ನೆಮ್ಮದಿಯಿಂದ ಜೀವನ ನಡೆಸುವೆ. ಅರೆ ವೈ ಅರೆ ವೈ ಅರೆ ವೈ.
ಏನ್ಲ ಮಚ್ಚಿ, ಕತ್ತೆ ಮೇಲೆ ಕುತ್ಕೊಂಡು ಹಾಡ್ ಹೇಳ್ಕೊಂಡು ಹೋಯ್ತಿದ್ದಿ, ಏನ್ ಸಮಾಚಾರ?
ಏ ಏನಿಲ್ಲ ಕಣ್ಲೇ ತಿಪ್ಪೇಸ, ಇವತ್ತು ಕತ್ತೆ ಹಾಲು ಬೇಗ ಮಾರುಮ ಅಂತೇಳಿ ಬಂದಿದ್ನಾ, ಎಲ್ಲ ಖಾಲಿ ಆಯ್ತು, ಅಟ್ಟಿ ತಕೋಬೇಕು ಕಣ, ಅದಕ್ಕ ನಿಧಾನಕ್ಕೆ ಮಾರ್ಕೊಂಡು ಸಾರ್ಕೊಂಡು ಹೋಯ್ತಾ ಇದ್ದೆ ಹಾಡು ಹೇಳ್ಕಂತ.
ಹೌದೇನ್ಲ, ಇಷ್ಟು ಬೇಗ ಅಲ್ಲ ಮುಗ್ದೋಯ್ತೇನ್ಲ ಕತ್ತೆದು? ಎಲ್ಲರಿಗೂ ಫ್ರೀ ಕೊಟ್ಬಿಟ್ಟೆ ಹೆಂಗ್ಲ?
ಏ ಇಲ್ಲಲೇ, ನನ್ನ ಬಕ್ಳದಾಗ ರೊಕ್ಕ ಐತಿ, ಎಲ್ಲ ಸೇರಿ ಒಂದೂವರೆ ಸಾವಿರ ಆಗೈತಿ, ನಿಂಗೆ ಐನೂರು ರೂಪಾಯಿ ಗಣಪತಿ ಕುರ್ಸಕ್ ಸಂಜೆ ತಂದು ಕೊಡ್ತೀನಿ ಬಿಡ.
ಹೌದೇನ್ಲ ಮಚ್ಚಿ? ಹಾ ಪರವಾಗಿಲ್ಲ ಬಿಡು ಹಂಗಾರ. ನಾನು ಗಣಪತಿ ಕೇಳ್ಕಂತೀವಿ, ನಿಂಗೆ ಐನೂರು ರೂಪಾಯಿ ಎಕ್ಸ್ಟ್ರಾನೇ ಬರ್ಲಿ ಅಂತ ಹೇಳಿ ನೀ ಕೊಡ್ತೀಯಲ್ಲ ರೊಕ್ಕ ಅದಕ್ಕ.
ಇವತ್ತೊಂದೇ ದಿನ ಲಾಸ್ಟ್ ಕೊಡೋದು, ದಿನ ಕೇಳ್ಕೊ ಸರಿಯೇನಾ? ದಿನ ವ್ಯಾಪಾರ ಅಲ್ಲಿ ನನ್ಗ ನನ್ ನಾನು ಇಟ್ಕೊಂತೀನಿ. ಆ
ಏ ಸುಂದ್ರ, ನಿನ್ನ ಯಾರು ಪೆದ್ದ ಅಂದ್ರು ಮೆಟ್ಟರಿ ಮೆಟ್ಟು ಹೊಡಿಬೇಕು ಕಣ್ಲೆ. ನಿನ್ಗಿರೋ ಬುದ್ಧಿ ನಮಗೂ ಇಲ್ಲ ನೋಡ, ಎಷ್ಟ್ ಚಂದ ಮಾತಾಡ್ತಿ. ಒಳ್ಳೆ ಪೆದ್ದ ಅಂತಾರ ನಿನ್ನ, ನಿನ್ ಜಾಣಕ್ಕಿಂತ ಜಾಣ ಬಿಡು.
ಸುಂದ್ರ.
ಅಯ್ಯ ಅಯ್ಯ, ನಮ್ಮ ಪುರೋಹಿಣಿ ವಯಸ್ಸೆಲ್ಲ ಎದು ಕಳ್ಕೊಂಬಂದಾಳ, ಏನಾಯ್ತು ಈಗೀಗ? ಏ ಪುರೋಹಿಣಿ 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 ಎದು ಕಳ್ಕತ್ತೀಯ, ಏನಾಯ್ತು ನಿನ್ಗೆ? ಬಾರ ಇಲ್ಲ ಇಲ್ಗ.
ಸುಂದ್ರ ಸುಂದ್ರ, ಅಲ್ಲಿ ಮಾವಂಗೆ ಅವನು ಕಂಟಿ ಬಂದು ಹೊಡಿತವನೆ ಸುಂದ್ರ, ಬಾರೋ ಮೊದ್ಲು. ಮಾವ ಕರ್ಕೊಂಡು ಓಡ್ ಬಂದ್ರು, ಬಾರೋ ಬಾರೋ.
ನಮ್ಮಪ್ಪಂಗೆ ಕಂಟಿ ಹೊಡಿತಾವನ? ಎದಕ್ಕಂತೆ ಎದಕ್ಕಂತೆ ಎದು ಹೊಡಿಬೇಕು ಅವನು? ಓ ಬಂದೆ ನಡಿ ಬಂದೆ ನಡಿ, ಕತ್ತೆಯಲ್ಲಿ ಮಾರ್ಬಿಟ್ಟು ಬರ್ತೀನಿ ನಡಿ, ಇನ್ನೊಂಚೂರು ಐತಿ.
ಅಯ್ಯೋ ನಿನ್ ಬಾಯಿಗಿಟ್ಟಾಕ ಬಾರೋ, ಮಾವಂಗೆ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಬಿಟ್ಟನು ನಿನ್ ಕತ್ತೆ ಅಲ್ಲಿ ಮನೆ ಹಾಳಾಗ. ಅಯ್ಯೋ ಪೆದ್ನನ್ ಮಗನೇ ಬಾ, ನನ್ನನ್ನು ಕೆಡಿಸ್ತೀನಿ ಅಂತೇಳಿ ಬಂದಿದ್ದ, ಅದಕ್ಕೆ ಮಾವ ಹೊಡಿಯಕ್ ಬಂದ್ರ ನನ್ಗೂ ಹೊಡಿಯಕ್ ಬಂದ ಗೊತ್ತಾ ಅವನು.
ಏನೇ ಏನೇ ಹೇಳ್ತಿರೋದು ನೀನು? ನಿನ್ನನ್ನು ಕೆಡ್ಸಕ್ ಬಂದಿದ್ದ ಅವನು ಲೌಡಿ ಮಗ, ಅವನನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಡಿ. ಏ ಇವನೇ ತಿಪ್ಪೇಸ, ಒಂಚೂರು ನಮ್ಮ ಕತ್ತೆನ ಬೇಸ್ ನೋಡ್ಕಲ್ಲ, ಹೋಗ್ ಬರ್ತೀನಿ ಸರಿಯೇನಾ?
ಹ್ಞೂ ಸರಿ ಕಣ್ಲೆ ಸುಂದ್ರ, ಫಸ್ಟ್ ಓಡ್ಲೆ, ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟ ನಿಮ್ಮ ಅಪ್ಪಂಗ. ನನ್ನ ಮಗ ಮೊದ್ಲೇ ಕೊಲ್ಗಡ್ಕ, ಆದ್ರೆ ಏನು ಕಾನೂನು ಗೊತ್ತಿಲ್ಲದ ತರ ಅವ್ರ ಅವ್ವನ್ ಕೈಲಿ ಪೋಸ್ಟ್ ಮಾರ್ಟಮ್ಗೆ ಏನು ಮಾಡಿಸ್ತಾರ ತರ ಮಾಡ್ಬಿಡ್ತಾನೆ ಅಂತ ಕೊಲ್ಗಡ್ಕ ನನ್ನ ಮಗ. ಓಡು ಮೊದ್ಲು.
ಲೋ ತಿಪ್ಪೇಸ, ನಾನು ಬರೋವರೆಗೂ ನಮ್ಮ ಕತ್ತೆಯ ಬೇಸ್ ನೋಡ್ಕ ಸರಿಯೇನಾ? ಆ ನನ್ನ ಮಗಂಗೆ ಇವತ್ತು ರಂಡ ಮುಂಡ ಚೆಂಡಾಡೆ ಬರೋದು, ಆ ನನ್ನ ಮಗನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಇಲ್ಲೇ ಇರು ಸರಿಯೇನಾ?
ಸರಿ ಓಡ್ಲೆ ಫಸ್ಟ್, ಇಲ್ಲಿ ಮಾತಾಡ್ಕೊಂಡು ನಿಂದ್ರು ಅಂತೆ. ನಿಮ್ಮ ಅಪ್ಪಂಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟನು, ಹೋಗು. ಅವು ಹುಚ್ಚ ನನ್ ಮಗನಿಗೆ ಏನಾರು ಮಾಡ್ಬೇಡಿ, ಸುಮ್ ಕಾಯ್ತಾನೆ, ಓಡು ಓಡು.
ಹ್ಞೂ ಸರಿ ಸರಿ ಹೋಯ್ತೀನಿರು, ನಮ್ಮ ಕತ್ತೆ ಹುಷಾರು ಸರಿಯೇನಾ? ನಂಗೆ ಇದೇ ರೊಕ್ಕ ಕೊಡೋದು ಸರಿ, ಹುಷಾರು ಬರ್ತೀನಿರು. ನಡಿ ಪುರೋಹಿಣಿ ಹೇಳ್ಬೇಡ ನೀನು, ನಡಿ. ಆ ನನ್ನ ಮಗನ್ ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ನಡಿ, ಇವತ್ತು ಐತಿ ನಡಿ.
ಹ್ಞೂ ಸರಿ ಬಾ ಸುಂದ್ರ, ನೀನು ಇಲ್ದೇ ಇದ್ದಾಗ ಓಡ್ ಬಂದು ನಾನು ಕೆಡ್ಸಕ್ ಬಂದ ಗೊತ್ತಾ, ಎಲ್ಲೆಲ್ಲ ಕೈ ಹಾಕಿ ಹಿಡ್ಕೊಂಡು ಹೆಂಗೆಂಗೋ ಮಾಡ್ತಿದ್ದ. ನಾನು ಹಿಂದೆ ಸರ್ಕಂತ ಇದ್ದೆ, ಅಷ್ಟ್ರಲ್ಲಿ ಮಾವ ಬಂತು. ಬಂದ ತಕ್ಷಣ ನೀ ಮಾವನ್ನೇ ಹಿಡ್ಕೊಂಡು ಅದಕ್ಕೆ ಹೊಡಿಯಕ್ ಹೋದ. ಅದಕ್ಕೆ ಮಾವಂತೂ ಹೋಗಿ ಸುಂದ್ರಂಗ್ ಕರ್ಕೊಂಡು ಓಡ್ ಬರೋಗು ಪುರೋಹಿಣಿ ಅಂತೇಳಿ ಓಡ್ ಕಳಿಸ್ತು. ಅದಕ್ಕೆ ಚಟ್ನೆ ಓಡ್ ಬಂದೆ ಸುಂದ್ರ, ಬಾ ಸುಂದ್ರ ಬೇಗ ಹೋಮ, ಮಾಮಂಗೆ ಏನಾರು ಮಾಡ್ಬಿಡ್ತಾನೆ ಅವನು, ಸರಿ ಇಲ್ಲ ಅವನು.
ನಡಿ ನಡಿ, ಅದೇನ್ ಮಾಡ್ಬಿಡ್ತಾನೆ ನೋಡ್ತೀನಿ, ಎತ್ತಿ ಒಗದು ಬಿಡ್ತೀನಿ ಅವನು, ಸುಮ್ಮನೆ ಬಿಡೋಕಿಲ್ಲ ನಾನಂತೂ. ನಡಿ ನಡಿ.
ಸರಿ ಬಾ ಸುಂದ್ರ, ಫಸ್ಟು ಬಾ, ಮಾಮಂಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಡ್ತಾನೆ, ಬಾ ಓಡೋಮ ನಮ್ಮ, ಇಲ್ಲೇ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತಿರಿ ಏನೂ ಆಗಕ್ಕಿಲ್ಲ, ಬಾ ಸುಂದ್ರ ಬಾ.
ಬಿಡೋ ನಪ್ಪನ್ನ, ಬಿಡೋ ನಮ್ಮಪ್ಪನ್ನ, ಏ ಹುಚ್ಚ ನನ್ ಮಗನ ಬಿಡೋ. ಏಯ್ ನಿಮ್ಮ ಅಮ್ಮಂಗೆ ಹೇಳ್ಬೇಕೇನ, ಬಿಡೋ ಬಿಡೋ. ಏಯ್ ಜನಗಳಿದ್ರಿಗೆಲ್ಲ ನಂಗೆ ಚಪ್ಪಲಿ ಹೊಡ್ದೆ ಇಲ್ಲ ಐತಿ ಬಾರು ಬಾರೋ, ನಿನ್ಗೆ ಐತಿ, ನಿನ್ನೆ ಕಾಯ್ತಿದ್ದೆ ಬಾರು. ಏ ಲೌಡಿ ಮಗನ ಬಾ, ನಿನಗೆ ಸರಿಯಾಗಿ ಪೆಂಡ್ ಎತ್ತಿದ್ರಿ ಇವತ್ತು ನಿನ್ ಚಿತ್ರಾನ್ನನೇ ಬಾರು. ಹಿಡ್ಕೋ ಸುಂದ್ರ, ಹಿಡ್ಕ ನಡಿ ಸುಂದ್ರ, ಹಿಡ್ಕೊಂಡು ಅಲ್ಲಿ ಇದ್ರ ಪಂಚಾಯತ್ ಹತ್ರ ಎಳ್ಕವಮ್ಮ ನಡಿ. ನನ್ನ ಸೊಸೆ ಮೇಲೆ ಕಣ್ಣಾಕೋನಲ್ಲ ಈ ಜಾಟ್ಕೆಟ್ ಲೋಡಿ ನನ್ನ ಮಗ, ನಡಿ ಐತಿ ಅವನ್ಗೆ. ಇಲ್ಲಪ್ಪ ಇಲ್ಲಿ ನಾಲ್ಕು ಬಡಿಬೇಕು, ಆಮೇಲೆ ಕರ್ಕೊಂಡು ಹೋಗ್ಬೇಕು. ಇಲ್ಲೇ ಸುಮ್ಮನೆ ಬಿಟ್ಬಿಟ್ರ ಅದು ಹೆಂಗಿದ್ದು ಬಿಡ್ತಾನೆ ಇವನು. ಐತಿರು ನನ್ನ ಮಗಂಗ. ಏ ಬಿಡ್ರು ಬಿಡ್ರೋ ಲೇ, ನಮ್ಮಮ್ಮ ಡಾಕ್ಟ್ರು, ನೀನೇನೇ ಕಿಲ್ತಿ ಅಪತಿ ಮಾಡಿದ್ರು ನಾನೇನು ಮಾಡೋಕ್ಕಾಗಿಲ್ಲ. ನೀನೇನ್ರೋ ನಾನು ಕೆಡ್ಸಿದ್ ಕೆಡ್ಸಕ್ ಬಂದಿದ್ದು ನೋಡಿ ಏನೋ, ಬಿಡೋ ಲೌಡಿ ಮಗನ ಬಿಡೋ. ಏಯ್ ಬಿಡೋ, ನಿನ್ನನ್ನು ಮಾತ್ರ ಇವಾಗ ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನನ್ನು ಸಾಯಿಸೇ ಸಾಯಿಸ್ತೀನಿ ಬಿಡೋ. ಏ ಕಂಟಿ, ಕೋಪ್ತಾಗ ಮೂಗ್ ಕುಯ್ಕೊಂಡ್ರು ಅನ್ನಂಗ ನಾಟಕ ಮಾಡ್ಬಿಡ, ನಾನು ಎದುರು ಬಂದು ನಿನ್ನ ಸಾಯಿಸೇ ಬಿಡ್ತೀನಿ ನಾನು, ಬೇಸಳಕತ್ತಾನೆ ಕೇಳು. ಓ ನೋಡಕ್ ಮೆತ್ಕವನೆ ಅಂತ ಮಾತಾಡಿ ಅಂದ್ರ ಏನೋ ಮಾತಾಡೋದು, ಏನ್ ಮಾತಾಡೋದು ಅಂತ ಹೇಳಕತ್ತಿರೋದು ನೀನು? ಓಹೋ ಏ ಏಯ್, ನೀನೇನೋ ಮಾತಾಡೋದು? ಏನ್ ಮಾತಾಡೋದು ಸುಂದ್ರ? ನೀನು ನುಚ್ಚು ನನ್ನ ಮಗ ಅಂತಾರೆ, ಅದ್ರಲ್ಲಿ ಬೇರೆ ಚೊಕ್ಕನ್ ಕರ್ಕೊಂಬಂದ್ ಮದುವೆ ಮಾಡ್ಕೊಂಡಿಯಾ. ಅವಳನ್ನ ಕೆಡ್ಸ್ರೆ ನಿನ್ಗೇನೋ ಆಗುತ್ತೆ? ಅವಳು ಎಷ್ಟು ಚೆಂದ ಇದ್ಲು ಗೊತ್ತೇನೋ? ಮೊದಲು ಫಸ್ಟು ರೆಡ್ಡಿನ ನನ್ನ ಗಂಡ ಅಂತಿದ್ಲು, ಅವ್ರನ್ ಗಂಡ ಅಂತಿದ್ಲು, ಇವಾಗ ನಿನ್ನ ಗಂಡ ಅಂತವಳೆ. ಅವಳ ಜೊತೆ ಬೇಕಾ ನೀನು? ಅವಳ ಜೊತೆ ಸಂಸಾರ ಮಾಡ್ತೀಯೇನು? ಏಯ್, ಆಗಿಂದೆಲ್ಲ ಮಾತಾಡಕೋಬೇಡ ಅವಳ ಬಗ್ಗೆ ನೀನು. ಅವಳ ಬಗ್ಗೆ ಮಾತಾಡೋ ಅಧಿಕಾರ ನಿನ್ಗಿಲ್ಲ ಕಣೋ, ನಿನ್ಗಿಲ್ಲ ಅಂತ ಹೇಳಕತ್ತಿರೋದು. ಎದಕ್ಕೋ ಮಾತಾಡ್ತಿ? ಅವಳಿಗೆ ಏನು ಅಂತಾನೆ ಗೊತ್ತಿದ್ದಿಲ್ಲ. ಹಾ, ಅವಳು ಹುಡುಗಿಯಾಗೂ ಬದಲಾಯ್ತಾಳೆ. ನಾನು ಆಗ್ಲೇ ನಾಟಿ ಔಷಧಿ ಕೇಳ್ಕೊಂಡ್ ಬಂದೀನಿ. ನಾನು ಮಾತ್ರ ಅವಳನ್ನ ಬಿಟ್ಕೊಡಕ್ಕಿಲ್ಲ. ಪುರೋಹಿಣಿ ಯಾವತ್ತಿದ್ರು ನನ್ನೋಳು, ನನ್ನೋಳು ಕಣೋ. <laughs> ಯಾವಳ ಚೊಕ್ಕನ್ ಮದುವೆ ಐತಿಯಲ್ಲ ನೀನು ಒಬ್ಬ ಗಂಡ್ಸ, ಯಾವಳಾರು ಒಳ್ಳೆ ಹುಡುಗಿನ ಮದುವೆ ಆಗಿ ತೋರ್ಸು. ಹಾ, ಅವಳನ್ ಕೆಡ್ಸಕ್ ಹೋದ್ರೆ ನಿನ್ಗೆ ಯಾಕೋ ಉರಿತೈತಿ? ಬೀದ್ ಬೀದಿ ನಿಂತಿದ್ ಚೊಕ್ಕ ಅವಳು, ಅವಳ್ದೇನೆ ಐತಿ ನೀನು. ಏ ಕಂಟಿ, ಬೇಸ್ ಹೇಳಕತ್ತಾನೆ ಕೇಳು. ಅವಾಗ ಇವಾಗ ಅವಳು ನನ್ನ ಹೆಂಡ್ರು. ಮೊದ್ಲುದೆಲ್ಲ ಮಾತಾಡಕ್ ಹೋಗ್ಬೇಡ ಅವಳ ಬಗ್ಗೆ ನೀನು. ಎದಕ್ಕೋ ಮಾತಾಡ್ತಿ? ಎದಕ್ ಮಾತಾಡ್ತಿ? ಹಾ, ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿನ್ಗಿಲ್ಲ. ಆಕಿ ಮನೆಗೆ ಬಂದ್ಮೇಲೆ ನಾನು ಉದ್ಧಾರ ಆಗಿರೋದು, ನಾನು ಚೆನ್ನಾಗಾಗಿರೋದು. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳೋವ್ರೆ, ನಾನು ಅವಳನ್ನ ಬಿಟ್ಟು ಯಾರನ್ನೂ ಮದುವೆ ಆಗಕ್ಕಿಲ್ಲ, ನೀನು ಏನಾರು ಮಾಡ್ಕೊ, ಮದುವೆ ಆಗೀನಿ ಆಲ್ರೆಡಿ, ಮದುವೆ ಆಗ ಕರ್ಕೊಂಬಂದಿರೋದು ಆಕಿನ. ಅವಳು ನನ್ನೋಳು, ನನ್ನೋಳು ಕಣೋ. ಸುಂದ್ರ, ಇವನ್ ಜೊತೆ ಮಾತಾಡಿ ಭಾಳ ಏನು ಪ್ರಯೋಜನ ಇಲ್ಲ. ಎತ್ತಾಕ ನಡಿ ನನ್ನ ಮಗನ, ಎತ್ತಾಕ ನಡಿ ಅಂತ ಹೇಳಿದ್ದು. ಎತ್ಕೊ ಮೇಕ್ಕ, ಎತ್ಕೊಂಡ್ ನಡಿ, ಅಲ್ಲ ಐತಿ ಅವನ್ಗೆ. ಏ ನಮ್ಮಮ್ಮ ಡಾಕ್ಟರ್ ಅವಳಲ್ಲಿ, ಪೊಲೀಸರು ಗೊತ್ತು ನಂಗೆ, ಏನು ಮಾಡ್ಕೊಂಡು ಅಲ್ಲಾಡ್ಸ್ಕೊಳಕ್ಕಾಗಕ್ಕಿಲ್ಲ ನೀನು. ನಾನು ಹೋಯ್ತೀನಿ ನೋಡ್ತಿರೋ ಹಂಗಿಯೇ. ಯಾವ ಪೊಲೀಸ ಗೊತ್ತಿರೋದು ನಿಂಗೆ? ಯಾವ ಪೊಲೀಸು ಗೊತ್ತಿರೋದು? ಪುರೋಹಿಣಿ, ಇವನ್ಗೆ ಸರಿಯಾಗಿ ಬಂದು ಅದು ಹೊಡಿ ನೀನು, ಹೊಡಿಯೇ, ನಿನಗ್ ತಾನೇ ಮುಟ್ಟಕ್ ಬಂದಿದ್ದೀವಿ, ಹೊಡಿ. ಬಿಡೆ ಬಿಡೆ, ಎದಕ್ಕೆ ಹೊಡಿತೀಯ? ಅವ್ರು ಹಿಡ್ಕೊಂಡವ್ರೆ ಅಂತ ಹೊಡಿತಿದ್ಯಲ್ಲಿ ಅವಾಗೆ ಮಾಮೂಲಿ ಸುಮ್ಮನೆ ಓಡಕ್ ಕುಂತ್ಕೊಂಡ್ಬಿಟ್ಟಲ್ಲೇ. ಬಿಡೆ ಬಿಡೆ, ಎದಕ್ಕೆ ಹೊಡಿತೀನಿ ನೀನು? ಬಿಡೆ ಬಿಡೆ, ಅವ್ರು ಹಿಡ್ಕೊಂಡವ್ರೆ ಅಂತ ಒದಿಯೋದಲ್ಲ ಕಣೆ. ನಿನ್ ಹೆಂಗ್ಸು ಗಂಡ್ಸು ಅಲ್ಲ ಬಿಡು ನೀನು, ಅದಕ್ಕೆ ಹಿಂಗೆ ಒದಿತಿ. ಅವ್ರ ಕೈ ಬಿಟ್ಟಾಗ ಒದ್ದು ತೋರಿಸ್ತೀನಿ, ನೀನು ತೋರಿಸ್ತೀನಿ ದರ್ಪಣ.
ಏನೋ ಏನೋ ಆಗಿನಿಂದ ನೋಡಕತ್ತಾನೆ ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು. ಎದಕ್ಕೋ ಎದಕ್ಕೋ ಮುಡ್ತೀನಿ ನನ್ನ, ಎದಕ್ಕೆ ಮುಟ್ಟಕ್ ಬತ್ತಿ? ನನ್ನ ಗಂಡ ನೀನು ತಪ್ಪು ಮಾಡ್ರಕ್ಕ ಹೊಡೆದವನೆ ಕಣೋ. ಎದಕ್ಕೋ ನಮ್ಮ ಕತ್ತೆ ಎತ್ಕೊಂಡು ಹೋಗ್ಬೇಕಿತ್ತು ನೀನು, ಅದಕ್ಕೆ ಹೊಡೆದವನೆ. ನೀನೇನೋ ನನ್ನ ಮುಟ್ಟಕ್ ಬರೋದು? ಏ ಎಲ್ಕಟ್ಟ ಮಗನ, ಏ ಸೂಳೆ ಮಗನ, ಎದಕ್ಕೆ ಮುಟ್ಟಕ್ ಬರ್ತೀನಿ ನನ್ನ?
ಏಯ್ ಏಯ್, ನೀನೇನೆ ಬೈಯೋದು ನನಗೆ? ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಇವತ್ತು. ನಿನ್ನನ್ನು ಇವತ್ತು ಕೆಡ್ಸೇ ಹೋಗೋದು ಲೌಡಿ ನೀನ.
ಮಗನೇ ಬೇಸ್ ಹೇಳಕತ್ತಾನೆ, ನನ್ನ ಗಂಡ್ಸಲ ಹೆಂಗ್ಸಲ ಅಂತೀನಿ, ನೀನ್ ಹಂಗ ಬಿಡ್ಬೇಕು ಹಂಗ ಮಾಡ್ಬಿಡ್ತೀನಿ. ಬೇಸ್ ಹೇಳಕತ್ತಾನೆ ನೋಡು, ಬೇಸ್ ಮುಚ್ಕೊಂಡು ನಿಂತ್ಕೊಂಡ್ಬಿಟ್ಟಿಯಾ ಬೇಸ್ ಇರುತ್ತಾ? ಇಲ್ಲ ಅಂದ್ರೆ ಕಾಲ್ ಅಲ್ಲಿಗೆ ಸಾರ್ ಸೌದಿಯದ್ ನಾನು. ಏನ್ ಮಾತಾಡೋದು ನಂಗೆ ನೀನು? ಏನೋ ಮಾತಾಡೋದು?
ಇದೇನಪ್ಪ ಇದು, ಇವಳನ್ ಕೆಡ್ಸಕ್ ಬಂದು ನನ್ನ ಗಂಡ್ಸಲ್ಲ ಅನ್ನೋ ಹತ್ರ ಆಗ್ಬಿಟ್ರೆ ಹೆಂಗ? ಅಯ್ಯೋ ಭಗವಂತ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋದೇ ಒಳ್ಳೇದು. ಇವ್ರು ಬೇರೆ ಕೈ ಹಿಡ್ಕೊಂಡ್ಬಿಟ್ರೆ ಹೆಂಗ್ ಓಡೋಗೋದು?
ಮಾತಾಡು ಮಾತಾಡು. ಹಾ ಪುರೋಹಿಣಿ ಅಂದ್ರೆ ಏನ್ ತಿಳ್ಕೊಂಬಿಟ್ಟಿಯಾ? ಏನ್ ತಿಳ್ಕೊಂಡಿಯಾ? ಮಂತ್ರ ಹೇಳಕ ಗೊತ್ತು, ಚೀಮಾರಿ ಹಾಕಕ್ಕೂ ಮಾಟ ಮಂತ್ರ ಮಾಡಕ್ಕೂ ಗೊತ್ತೈತಿ. ಭಾಳ ಹುಷಾರಾಗಿರ್ಬೇಕು ನನ್ನ ಹತ್ರ. ಏನ್ ಹೇಳು, ಮುಚ್ಕೊಂಡಿರ್ಬೇಕು. ಭಾಳ ಕೆಮ್ಗಿಮ್ಮಿ ಅಂದ್ರೆ ಇವತ್ತು ಸರಿ ಇರಕ್ಕಿಲ್ಲ, ಹೇಳಕತ್ತಾನೆ ಕೇಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.